ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಜಿಲ್ಲಾ ಆಸ್ಪತ್ರೆಯಲ್ಲಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡುವಂತೆ karave ಆಗ್ರಹ. Karwar ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರ್ಕಾರಿ ಆಂಬ್ಯುಲೆನ್ಸ್ ವಾಹನ ಬಳಸದೆ ಖಾಸಗಿ ಆಂಬ್ಯುಲೆನ್ಸ್ ವಾಹನ ಬಳಸುವುದರಿಂದ ರೋಗಿಗಳಿಗೆ ಆರ್ಥಿಕ ಸಮಸ್ಯೆ ಆಗುವುದರ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ನೇತೃತ್ವದ Karwar ಘಟಕದಿಂದ ಕ್ರಿಮ್ಸ್ ಆಸ್ಪತ್ರೆಯ ನಿರ್ದೇಶಕರಿಗೆ ಮನವಿ ನೀಡಿದ್ದರು. Karwar ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರ್ಕಾರಿ ಆಂಬ್ಯುಲೆನ್ಸ್ ವಾಹನ ಇದ್ದರೂ ಇದು ಸಮರ್ಪಕವಾಗಿ ಉಪಯೋಗಿಸದೇ ಇದ್ದ ಕಾರಣ ಆಂಬ್ಯುಲೆನ್ಸ್ ವಾಹನವು ತುಂಬಾ ಜೀರ್ಣಾವಸ್ಥೆಯಲ್ಲಿದ್ದು ತುಕ್ಕು ಹಿಡಿಯುವ ಸ್ಥಿತಿಯಲ್ಲಿದೆ. ಆಸ್ಪತ್ರೆ ಸಿಬ್ಬಂದಿಗಳು ಖಾಸಗಿ ಆಂಬ್ಯುಲೆನ್ಸ್ ಚಾಲಕರಿಗೆ ಮಾಹಿತಿ ನೀಡಿ ಕಮಿಷನ್ ಪಡೆಯುತ್ತಾರೆ ಎಂಬ ಗಂಭೀರ ಆರೋಪವೂ ಇದೆ. ಇದೊಂದು ವ್ಯವಸ್ಥಿತ ಹಣ ಮಾಡುವ ದಂಧೆಯಾಗಿ ಪರಿಣಮಿಸಿದೆ. ಖಾಸಗಿ ಆಂಬ್ಯುಲೆನ್ಸ್ ಸೇವೆಗಳಿಗೆ ಯಾವುದೇ ನಿಗದಿತ ದರವಿಲ್ಲ. Karwarದಿಂದ ಮಂಗಳೂರು ಅಥವಾ ಮಣಿಪಾಲಕ್ಕೆ ತೆರಳಲು ವೈದ್ಯಕೀಯ ವೆಚ್ಚಕ್ಕಿಂತ ಮೂರು ಪಟ್ಟು ಹೆಚ್ಚು ಹಣ ವಸೂಲಿ ಮಾಡಲಾಗುತ್ತಿದೆ. ಕೆಲವೊಮ್ಮೆ ಆಂಬ್ಯುಲೆನ್ಸ್ಗಳ ಅಲಭ್ಯತೆಯ ನೆಪವೊಡ್ಡಿ ದರವನ್ನು ಇನ್ನೂ ಹೆಚ್ಚಿಸಲಾಗುತ್ತಿದೆ. ತಮ್ಮವರ ಜೀವ ಉಳಿಸಿಕೊಳ್ಳುವ ಆತಂಕದಲ್ಲಿರುವ ಕುಟುಂಬದವರನ್ನು ಖಾಸಗಿ ಆಂಬ್ಯುಲೆನ್ಸ್ ಮಾಲೀಕರು ಮತ್ತು ಅವರ ಸಹಚರರು ಲೂಟಿ ಮಾಡುತ್ತಿದ್ದಾರೆ. ಈ ಸಮಸ್ಯೆ ಬಗೆಹರಿಸಲು ಹಾಳಾಗಿರುವ ಸರ್ಕಾರಿ ಆಂಬ್ಯುಲೆನ್ಸ್ಗಳನ್ನು ದುರಸ್ತಿಪಡಿಸಬೇಕು ಅಥವಾ ಹೊಸ ಆಂಬ್ಯುಲೆನ್ಸ್ಗಳನ್ನು ಒದಗಿಸಬೇಕು. ಬಡವರಿಗೆ ಯಾವುದೇ ತೊಂದರೆಯಾಗದಂತೆ ಸೌಲಭ್ಯ ಒದಗಿಸಬೇಕೆಂದು ಆಗ್ರಹಿಸಿದರು. ಖಾಸಗಿ ವೈದ್ಯರನ್ನು ನೇಮಕಾತಿ ಮಾಡಿದ್ದ ಕಾರಣ ವೈದ್ಯರು ಸರಿಯಾದ ಸಮಯಕ್ಕೆ ಆಸ್ಪತ್ರೆಯಲ್ಲಿ ಇರುವುದಿಲ್ಲ. ಇದರಿಂದ ರೋಗಿಗಳಿಗೆ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಗದೆ, ಚಿಕಿತ್ಸೆ ಫಲಕಾರಿಯಾಗದೆ ತೊಂದರೆ ಅನುಭವಿಸುವಂತಾಗಿದೆ. ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಖಾಸಗಿ ವೈದ್ಯರನ್ನು ನೇಮಕಾತಿ ಮಾಡದೆ ಸರ್ಕಾರಿ ವೈದ್ಯರನ್ನು ನೇಮಕಾತಿ ಮಾಡಿ ಸರಿಯಾದ ಸಮಯಕ್ಕೆ ಕರ್ತವ್ಯಕ್ಕೆ ಹಾಜರಾಗಿ ಸೇವೆ ಸಲ್ಲಿಸುವಂತೆ ಕೋರಿದರು. ಏಳು ದಿವಸದ ಒಳಗೆ ಸೂಕ್ತ ಕ್ರಮ ವಹಿಸದೇ ಇದ್ದಲ್ಲಿ Karwar ವೈದ್ಯಕೀಯ ಆಸ್ಪತ್ರೆಯ ಆವರಣದ ಎದುರುಗಡೆ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ karave ಜಿಲ್ಲಾಧ್ಯಕ್ಷ ಅಕ್ಷಯ್ ನಾಗೇಕರ್, ಉಪಾಧ್ಯಕ್ಷರಾದ ಲೋಕೇಶ್ ನಾಯ್ಕ್, ಗ್ರಾಮೀಣ ಅಧ್ಯಕ್ಷರಾದ ಮಹೇಶ್ ಬಾಂದೇಕರ್, ಬ್ರಿಜೇಶ್ ನಾಯಕ್, ಚೇತಕ್ ಕೊಚ್ರೇಕರ್, ನಂದಾ ನಾಯ್ಕ್, ಪ್ರಶಾಂತ್ ಗಡ್ಕರ್, ಗಜಾನನ್ ಕದಂಬ್, ರೀತೇಶ್, ಜುಬೇರ್ ಇತರರು ಉಪಸ್ಥಿತರಿದ್ದರು.
ಸರ್ಕಾರಿ ಆಂಬ್ಯುಲೆನ್ಸ್ಗಳ ಸೇವೆ ಸರಿಯಾಗಿ ನಡೀಲ್ಲ ಅಂತ ಮತ್ತೆ ಲಭ್ಯವಾಗ್ತಿಲ್ಲ ಸಾರ್ವಜನಿಕರಿಗೆ. ಎರಡನೇದಾಗಿ, ಆ ಸರ್ಕಾರಿ ಆಂಬ್ಯುಲೆನ್ಸ್ಗಳ ಕಂಡೀಷನ್ ಯಾವ ರೀತಿ ಇದೆ ಅಂದರೆ ತುಕ್ಕಿಳಿದೋಗಿದೆ ಬಹಳಷ್ಟು.
ಒಂದು ಮಾತ್ರ.
ನನ್ನ ಫೋಟೋ ಇದೆ ಮೇಡಮ್, ನನ್ನ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದೇನೆ.
ಒಂದು ಹಾಂ, ಒಂದಿದೆ. ಇನ್ನು ಮೊನ್ನೆ ಒಂದು ಹೊಸದು ಬಂದಿದೆ ಆಂಬುಲೆನ್ಸು. ಇನ್ನು ಒಂದು ವರ್ಷದ ಹಿಂದೆ ಹೊಸದೊಂದು ಬಂದಿದೆ.
ಈಗ ಇರುವಂಥ ಆಂಬುಲೆನ್ಸ್ಗಳ ಪರಿಸ್ಥಿತಿ ಯಾವ ರೀತಿ ಇದೆ ನೀವು ನೋಡಿರ್ಬೋದು, ಬಹಳಷ್ಟು ಕೆಟ್ಟದಾಗಿದೆ.
ಹಾಂ,
ಆಂಬುಲೆನ್ಸ್ಗಳಲ್ಲಿ ಪೇಷಂಟ್ಗಳನ್ನು, ರೋಗಿಗಳನ್ನು ಹೊರಗಡೆ ಸಾಗಿಸುವಂತಿಲ್ಲ. ಅದನ್ನು ಒಂದು ಆಂಬುಲೆನ್ಸ್ ಅಂದ್ರೆ ನೀವು ಮುಂದಿಂದ ಹಿಂದೆ, ಹಿಂದಿಂದ ಮುಂದೆ ಆ ಥರ ಬಳಸ್ಕೊತಾ ಇದ್ದೀರಿ.
ಇಲ್ಲಿ ನಮ್ದು ಆ ಕಡೆಯಿಂದ ಈ ಕಡೆ.
ಹೌದು, ಅದೇ ಅಷ್ಟಕ್ಕೆ ಮಾತ್ರ ಬಳಸ್ಕೊತಾ ಇದ್ದಾರೆ. ಅದರ ಲಾಭವನ್ನ ಹೊರಗಿನ ಯಾರು ಪ್ರೈವೇಟ್ ಆಂಬುಲೆನ್ಸ್ ಯಾರಿದ್ದಾರೆ ಅವ್ರು ಬಳಸ್ಕೊತಾ ಇದ್ದಾರೆ. ಸಿಕ್ಕಾಪಟ್ಟೆ ಬೇಕಾಬಿಟ್ಟಿ ಪ್ರೈವೇಟ್ ಆಂಬುಲೆನ್ಸ್ಗಳಾಗಿ ಹೋಗಿದೆ, ಖಾಸಗಿ ವಾಹನಗಳು. ಈಗ ನಿಮ್ಮಲ್ಲಿ ಒಂದು ನಾಲ್ಕು ಸಾವಿರನ ಆರು ಸಾವಿರನ ಇಟ್ಕೊಂಡಿದ್ರೆ ಅವರೊಂದು ಹತ್ತು ಸಾವಿರ ಲೆಕ್ಕ ಅವರಿಗೆ ಚೂಟಿ ಮಾಡಿಕೊಂಡು ಸಾಗಿಸ್ತಾರೆ.
ನಮ್ದು ಡೀಸೆಲ್ ಬಿಲ್ ಅಷ್ಟೇ ನಾವು ಇದನ್ನ ಮಾಡ್ತೀವಿ.
ಹೌದು ಹೌದಂತೆ. ಸೊ ಮತ್ತೊಂದೇನಿದೆ ಅಂದ್ರೆ, ಖಾಸಗಿ ಅಂದ್ರೆ ನಿಮ್ಮ ಆವರಣದ ಒಳಗಡೆ ಖಾಸಗಿ ಆಂಬುಲೆನ್ಸ್ದಾರರಿಗೆ ಒಳಗಡೆ ಪ್ರವೇಶ ಇಲ್ಲ, ಯಾವತ್ತು ಯಾವುದಕ್ಕೂ ಇಲ್ಲ.
ಹೌದು, ಇಲ್ಲ ಇಲ್ಲ
ನಿಮ್ಮಲ್ಲಿ ಏನಾಗ್ತಾ ಇದೆ ಅಂದ್ರೆ ಎಲ್ಲಾ ಖಾಸಗಿ ಡ್ರೈವರ್ಗಳು ಅಥವಾ ಓನರ್ಗಳು ಆಸ್ಪತ್ರೆ ಒಳಭಾಗದಲ್ಲಿ ಹೋಗ್ಕೊಂಡು ರೋಗಿಗಳ ಹತ್ರ ಮಾತಾಡಿ ಏನ್ ಡೀಲಿಂಗ್ ಇದೆ ಆ ಡೀಲಿಂಗ್ ಮಾಡ್ಕೊಂಡು ಆ ಪೇಷಂಟ್ಗಳನ್ನು ಸಾಗಿಸುವಂತ ಕೆಲಸ ಖಾಸಗಿ ಆಂಬುಲೆನ್ಸ್ಗಳ ಮಾಲಕರು ಅಥವಾ ಚಾಲಕರು ಮಾಡ್ತಾ ಇದ್ದಾರೆ. ಸೊ ಇದನ್ನ ದಯವಿಟ್ಟು ನೀವು ಇದು ಮಾಡಬೇಕು.
ಇಲ್ಲ, ನಾನು ಇಮಿಡಿಯೇಟ್ ಆಗಿ ಈಗಲೇ ಎಮ್ ಎಸ್ ಸಿಗೆ ಇದನ್ನ ಮಾಡಿ ಅಲ್ಲೆಲ್ಲ
ಹಾ, ನಾವು ಸುಮಾರಷ್ಟು ಅಬ್ಸರ್ವ್ ಮಾಡಿದ್ದೇವೆ ಮೇಡಮ್, ನಮ್ಮ ಹತ್ರ ವಿಡಿಯೋನೂ ಇದೆ, ನಾವು ಫೋಟೋನು ನೋಡ್ಕೊಂಡಿದ್ದೇವೆ. ಆ ಆಂಬುಲೆನ್ಸ್ಗಳ ಇದನ್ನು ಕೂಡ ಕೊರತೆ ಬಗ್ಗೆ
ಎಮರ್ಜೆನ್ಸಿ ಎಕ್ಸಿಟ್ ಹತ್ರ ಎಲ್ಲ ಡ್ರೈವರ್ ಅವರು ಸೆಕ್ಯೂರಿಟಿ ಗಾರ್ಡ್ ಹತ್ರ ನಿಂತ್ಕೊಂಡು ಎಲ್ಲ ಅವರು ಡಿಸ್ಕಸ್ ಮಾಡ್ತಿರ್ತಾರೆ.
ನಮ್ಮಲ್ಲೇ ಈಗ ಏನಾಗಿದೆ ಅಂದ್ರೆ, ಒಬ್ರು ಹಾರ್ಟ್ ಅಟ್ಯಾಕ್ ಬಂದಿರೋ ಪೇಷಂಟಿಗೆ ನಾವು ಸರ್ಕಾರಿ ಇದು ಆಂಬುಲೆನ್ಸ್ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಅವರೆಲ್ಲ ಒಯ್ಯುವಂತರು ಎಲ್ಲ ಫೈನಲ್ ಡಿಸಿಷನ್ ಅಲ್ಲಿ ಇರುವಾಗ ಒಬ್ರು ಲಾಸ್ಟ್ ಮೂಮೆಂಟ್ ಅಲ್ಲಿ ಅವ್ರು ಏನ್ ಮಾಡಿದ್ರು, ಆ ಕಾರಣಕ್ಕೆ ಇಲ್ಲ ನಾವು.
ಹಲೋ ಸರ್, ಇದು ನಮ್ದು ಆಂಬುಲೆನ್ಸ್ ಹೊರಗೆ ಪ್ರೈವೇಟ್ನವ್ರು ಇದ್ದಾರಲ್ಲ, ಅವರೆಲ್ಲ ನಮ್ಮ ಪ್ರಿಮೈಸಸ್ ಒಳಗೆ ಬರ್ತಾರಂತೆ ಸರ್. ಅಲ್ಲಿ ಎಲ್ಲರೂ ಅವರಿಗೆ ಸ್ಟ್ರಿಕ್ಟ್ ಆಗಿ ಎಲ್ಲ ಸೆಕ್ಯೂರಿಟಿ ಮತ್ತೆ ಮೇಟ್ರನ್ ಎಲ್ಲರಿಗೂ ಹೇಳ್ಬಿಡಿ ಸರ್, ಯಾರು ನಮ್ದು ಪ್ರೈವೇಟ್ ಎಲ್ಲರೂ ಒಳಗೆ ಬರಂಗಿಲ್ಲ.